Hello everyone, welcome back to my channel. ಈ ವಿಡಿಯೋದಲ್ಲಿ ಕ್ಯಾರೆಟ್ ಹಲ್ವ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ಒಂದು ಜಾರಲ್ಲಿ 3ರಿಂದ 4 ಕ್ಯಾರೆಟ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಆಡಿಸ್ಕೊಳ್ಳೋಣ. ಇದಕ್ಕೆ 2 ಏಲಕ್ಕಿ ಮತ್ತು 1 ಟೇಬಲ್ ಸ್ಪೂನ್ ಸಕ್ಕರೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಅದನ್ನು ರುಬ್ಕೊಂಡು ಈ ರೀತಿ ನೀರೆಲ್ಲ ತೆಕ್ಕೋಬೇಕು. ಸೊ ಒಂದು ಜಾಲರಿ ಸಹಾಯದಿಂದ ಈ ರೀತಿ ಮಾಡ್ಕೊಳ್ಳಿ. ಸೊ that ನಮಗೆ ಅದು ಕ್ಯಾರೆಟ್ದು ತುರಿಯೆಲ್ಲ ಹೋಗಿ ಅದ್ರ ರಸ ಜ್ಯೂಸ್ ಸಿಗುತ್ತೆ ನಮಗೆ. ಅಲ್ಲಿವರೆಗೂ ಈ ಥರ ಮಾಡಿಕೊಂಡು ರಸ ಎಲ್ಲ ತೆಗೆದಿಟ್ಕೊಳ್ಳಿ. ಸೊ ಇಲ್ಲಿ ಒಂದು ಬೌಲ್ ತಗೊಂಡು ಅದಕ್ಕೆ 4ರಿಂದ 5 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ಎಷ್ಟು ಬೇಕು ನೀರು, ಒಂದು 5ರಿಂದ 6 ಟೇಬಲ್ ಸ್ಪೂನ್ ಇಲ್ಲ ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕ್ಕೊಂಡು ಸೊ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನೋಡಿ ಏನೇನು ಬೇಕಂತ ತೋರಿಸ್ತೀನಿ. ಸೊ ಕಾರ್ನ್ಫ್ಲೋರ್, ನೀರು, ಸೊ ಅರ್ಧ ಹಚ್ಚು ಬೆಲ್ಲ, ಸೊ ಕ್ಯಾರೆಟ್ ರಸ. ಓಕೆ, ನಾವು ಏನು ಮಿಕ್ಸಿ ಮಾಡ್ಕೊಂಡು ತೆಗೆದಿಟ್ಕೊಂಡಿದ್ವಿ ಆ ರಸ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ನಾವು ರಸ ತಗೊಂಡಿದ್ವಲ್ಲ ಕ್ಯಾರೆಟ್ದು, ಅದನ್ನು ಹಾಕಿ ಬೆಲ್ಲ ಹಾಕಿ ಕರಗಿಸ್ಕೋಬೇಕು. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇದು ನೀರು ಬೇರೆ ಕ್ಯಾರೆಟ್ ಬೇರೆ ಆ ರೀತಿ ಆಗುತ್ತೆ. ಸೊ ಅಲ್ಲಿವರೆಗೂ ಕುದಿಸ್ಕೊಳ್ಳೋಣ. ಇವಾಗ ನೋಡಿ ಸ್ವಲ್ಪ ನೀರು ನೀರು ಥರ ಕಾಣಿಸುತ್ತೆ. ಈ ಟೈಮಲ್ಲಿ ನಾವು ಕಾರ್ನ್ಫ್ಲೋರ್ ನೀರನ್ನು ಹಾಕೋಬೇಕು. ಇದಕ್ಕೆ ಕಾರ್ನ್ಫ್ಲೋರ್ ಜಾಸ್ತಿ ಹಾಕಿದಷ್ಟು ಇದು ಗ್ಲಾಸಿಯಾಗಿ ಬರುತ್ತೆ. ಸೊ ಕಾರ್ನ್ಫ್ಲೋರ್ ಇಲ್ಲಿಗೆ ಹಾಕ್ಕೊಂಡು ಸೊ ಕೈ ಬಿಡದೆ ತಿರುಗ್ತಾನೆ ಇರಬೇಕು, ಓಕೆನಾ. ಸೊ ಅಷ್ಟರಲ್ಲಿ ಇಲ್ಲಿ ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ರೀತಿ ಸೊ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪ್ಲೇಟ್ಗೆಲ್ಲ ತುಪ್ಪ ಹಾಕ್ಕೊಂಡು ತಿರುಕೊಂಡೆ. ಸೊ ಇವಾಗ ಕ್ಯಾರೆಟ್ ಈ ಹದಕ್ಕೆ ಬಂದಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ತಿರುಗಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಸೊ ತುಂಬ ತೆಳುನೂ ಅಲ್ಲ ಗಟ್ಟಿನೂ ಅಲ್ಲ, ಮೀಡಿಯಮ್ ಜಲ್ಲಿ ಥರ ಬಂದಿದೆ. ಸೊ ನೋಡಿ, ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಇಳಿಸ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ಇದನ್ನು ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋತಿದ್ದೀನಿ. ಇಲ್ಲಿ ಪಂಪ್ಕಿನ್ ಸೀಡ್ ಹಾಕ್ಕೊಂಡಿದ್ದೀನಿ. ಸೊ ಡೆಕೋರೇಟ್ ಮಾಡೋಕ್ಕಂತ ಅಷ್ಟೇ. ಸೊ ನಿಮ್ಮ ಹತ್ರ ಇಲ್ಲ ಅಂದರೆ ತಲೆ ಕೆಡಿಸ್ಕೊಬೇಡಿ, it is purely optional. So ಚೆನ್ನಾಗಿ ಕಾಣಲಿ ಅಂತ ಅಷ್ಟೇ ಹಾಕಿದ್ದೀನಿ. ಸೊ ನೋಡಿ ಇವಾಗ ರೆಡಿಯಾಗಿದೆ. ಸೊ ಆರಿದ ಮೇಲೆ ಇದನ್ನು ಕಟ್ ಮಾಡಿ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಇದು ಗಟ್ಟಿನೂ ಇರಲ್ಲ, ಹಲ್ಲಿಲ್ಲದೆ ಇರೋರು ಇಂಥವ್ರಿಗೆಲ್ಲ ಇದು ತುಂಬಾ ಇಷ್ಟ ಆಗುತ್ತೆ. Because ಅಗಿಯಂಗೆ ಏನೂ ಇರಲ್ಲ. ಸೊ ತಿಂದ ತಕ್ಷಣ ಸಾಫ್ಟಾಗಿ ಒಳಗೆ ಹೋಗುತ್ತೆ. ನೋಡಿ ಎಷ್ಟು ಗ್ಲಾಸಿಯಾಗಿ ತುಂಬ ಚೆನ್ನಾಗಿದೆ ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ please like, share and subscribe to my channel. Thank you so much.